ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಂದ್ರೆ ಎಲ್ಲರೂ ಚಲೋ ಇದಾರೆ ಅಂತ ಅನ್ಕೊಂತೀನಿ. Welcome back to my YouTube channel Adarsh Gouda Patil. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ, ನಾನು ನಮ್ಮ ಕ್ಲಾಸಿಗೆ ಹೊಂಟಿದ್ದೆ. ಅಂದ್ರೆ ನಮ್ಮ ಡ್ರಾಮಾ ಕ್ಲಾಸ್ ಥಿಯೇಟರ್ ರಿಹರ್ಸಲ್ಗೆ ಹೊಂಟಿದ್ದೆ. ಅಲ್ಲಿ ನಾವು ಇವತ್ತು ಏನೇನು ಮಾಡ್ತೀವಿ ಎಂಬುದು ತೋರಿಸ್ತೀನಿ. ಬರೀ ಥರ ಮಾಡೋದು ಬೇಡ, ಹೋಗಮ್ಮ ಇವಾಗ ಡೈರೆಕ್ಟ್ ಕ್ಲಾಸ್ದಾಗ ಹೋಗಿ ಸಿಗ್ತೀನಿ.
Tell me.
ಅವ ಕೇಳ್ದ ಸತ್ತು ಹೋಗ್ಬೇಕವ. ಬಾಹುಬಲಿ ಕರ್ಕಂತ ತಗೋ.
ನಿಂದ ಸ್ನಾನ ಮಾಡಿದ್ಯಾ?
ಇಷ್ಟು ಕಾಸ್ಟ್ಯೂಮ್ ಅದಾವ. ಹಾಂ, ಇಲ್ಲ ಬ್ರೋ, ಇಲ್ಲ ಬ್ರೋ, ಇಲ್ಲ ಬ್ರೋ, ಲಿಟ್ರಲಿ ಲಿಟ್ರಲಿ ಸ್ನಾನ ಮಾಡಿಲ್ಲ.
ಏಯ್, ಅದ್ಯಾಕೆ ಅಷ್ಟು ಅದ್ಯಾಕೆ ಅಷ್ಟು ಯೋಚನೆ ಮಾಡ್ತೀಯ?
ಇಲ್ಲ, ನೀ ಏನು ಮಾಡಿ ನನಗೆ ಏನಂದ್ರೆ ಗೊತ್ತಾಗ್ಲಿಲ್ಲ, ಅದಕ್ಕೆ ನಾನು ಸ್ನಾನ ಮಾಡ್ದೆ. ಅದೆಲ್ಲ ಏನಂತ ಗೊತ್ತಾಗ್ಲಿಲ್ಲ.
ಹಾ ಹಾ ಹಾ
ಏ ಚೇತನ, ಅದಕ್ಕೆ ತೆಗಿಬಾರ್ದು ಅನ್ನೋದಿತ್ತು ಇವಾಗ.
ಹಾ ಈಗ ಆ ಡೈಲಾಗ್ ಅಂತ್ರ ನಿಮ್ದ
ಈಗ ಏನು ಬೈ, ಈಗ ಈಗ ದೀಪ ಹಚ್ಬೇಕು, ದೀಪ ಹಚ್ಬೇಕು.
ರೋಸರ್ಸ್ ಟೆಲ್ ಮೀ.
You just tell, tell me.
ಹತ್ರ ಕ್ರ್ಯಾಕಿಂಗ್
ಏ ಇಲ್ಲ, ಕರೆಕ್ಟ್ ಹಾಕೊಂಡ್ರೆ.
ಹತ್ತೊಂಬತ್ತು
ಏ, ಅದು ಸೀದಾ ಅದ, ಇದನ್ನೂ ಸೀದಾ ಅದ. ತೆಗ್ದಿದಲ್ಲ ಆಚೆ. ಯಾರಿಗೂ ಮಾಡು
ಚೇತನ್.
ಎಲ್ಲ. ಈಗ ಜಂಪರ್ ಅಂದ್ರೆ ಗುಂಡಿ ಅಂತ, ಜಂಪರ್ ಅಂದ್ರೆ ಬ್ಲೌಸ್.
ನಾ ಯಾರು?
ಮಾಡೋ ಬ್ಯಾಡ್ರಿ, ಮತ್ತೆ ಸರ್ ಬಂದೆ.
ಕಶ್ಯಪದ ಸಂದಾತಿ.
ಹಾ, ಹೇಳು ಹೇಳು ಹೇಳು.
ಈ ಜಗವನ್ನು ಮೆಟ್ಟಿ ನಿಂತ ತಾಯಿ ನೀನು ಹಾಕ್ಬಿಟ್ರೆ ಎಲ್ಲರೂ ಮಕ್ಕೋಗಿರ್ತಾರೆ.
ಹಾ.
ಡೈಲಾಗೆ ಬರ್ತಿಲ್ಲ ಕರೆಕ್ಟ್. ಬಾಲೆ.
ಬ್ರೋ, ಆಡಿಯೋ ಕೇಳ್ತಿದ್ಯಾ?
ಒಂದ್ ನಿಮಿಷ ಸೈಲೆಂಟ್ ಇರೇ.
ಹಾಂ, ಸೈಲೆಂಟ್. ನಿನ್ನೆ ಸ್ವಲ್ಪ ಸಂಸ್ಕೃತ ಆಡಿಯೋಸ್.
ನಾಳೆಯಿಂದ ಶಾಟ್ಗಳೇ.
ಬೈ, ನಾ ಮುಂದೆ ಮುಂಜಾನೆ ರಾತ್ರಿ ಮೆಸೇಜ್ ನೋಡಿಲ್ಲ ನಾನು, ಬೆಳಗ್ಗೆ ಎದ್ದು ಮೆಸೇಜ್ ನೋಡಿಲ್ಲ ನಾನು.
ಬೆಳಗ್ಗೆ ಬೇಗ ಎದ್ದು ಅಲಾರಾಮ್ ಎತ್ಕೊಂಡ್ಬಿಟ್ಟು ಅದೇ ಕೇಳಿ ಸಂಸ್ಕೃತ ಕೇಳಿಸ್ದಂಗಿರುತ್ತೆ.
ಮಾ ಅದನ್ ಬಿಟ್ರಪ್ಪ, ಬರ್ರಪ್ಪ ಇಲ್ಲಿ.
ಏ ಆಯ್ತು ಬಿಡ್ರಿ ಬಿಡ್ರಿ ಬಿಡ್ರಿ. ಹಾಂ, ಕಾಸ್ಟ್ಯೂಮ್ ತೆಗೀರಿ. ಇಷ್ಟೆಲ್ಲ ಕಾಸ್ಟ್ಯೂಮ್ ಅದಾವ, ಕಾಸ್ಟ್ಯೂಮ್ ತೆಗಿಯಕತ್ತಾರ ಇವತ್ತು. ನಮ್ಮ ನಾಟಕದ ಎಲ್ಲ ಕಾಸ್ಟ್ಯೂಮ್ ಫೈನಲೈಸ್ ಆಕತ್ತದ ಇಲ್ಲಿ.
ಹೆಸರು ತಗೋಕ್ಕಿಂತ
ಹಾಂ, ಬೇಡ, ಅಳ್ಸೋದು ಬೇಡ, ಅಳ್ಸೋದು ಬೇಡ. ತೆಗಿ ಪೂಜೆ, ಅದ್ರೊಳಗೆ ಏನೇನು ಅದಾವ ನೋಡು.
ಪೂಜಾ ಓಪನ್. ಹಾ, ಇಲ್ಲ ಇಲ್ಲ, ಓಪನ್ ಓಪನ್, ಕ್ಲಾಪ್ಸ್ ಕ್ಲಾಪ್ಸ್ open ಮಾಡು.
ಹ್ಞೂ ಇವ ಇವ ಶ್ವೇತಪ್ಪ ಹಡ್ಸೋ ದೊಡ್ಡ ದೊಡ್ಡ ಹಡಸ್ತಾನೆ ಇವ ಹಡಸಂದ್ರೆ. ಏ ಚಲೋ ಅನ್ಸ್ಲಕತ್ ನೋಡ್ಲೆ, ಚಲೋ ಅನ್ಸ್ಲಕತ್ತದ, ಚಲೋ ಅದ, ತೆಗಿ ಅದು. ಇವು ಮೂರು ನಾಲ್ಕು ನಾಟಕದ್ದು ಎಲ್ಲ ಇವತ್ತು ಕಾಸ್ಟ್ಯೂಮ್ ಫೈನಲೈಸ್ ಮಾಡಬೇಕು, ಅದಕ್ಕೆ ಇಷ್ಟೆಲ್ಲ ರೆಡಿ ಮಾಡಕತ್ತಾರ. ಬೈ, ನಾ ವಿಡಿಯೋ ಮಾಡ್ತೀನಿ ಬೈ, ಯೂಟ್ಯೂಬ್ ಬಿಡ್ಲಿಕ್ಕ ಬೇಡ. ಹಾಂ ಸರಿ.
ಹಾಂ ಅಷ್ಟೇ ಸರ್ ಬಂದ್ರೆ ಸರ್ ಚೇತನ್ ಬೇಡ ಅಂತ ಹೇಳ್ತೀನಿ ನಾನು.
ಸರ್ ಬಂದ್ರೆ ಬೇಡ ಅಂತ.
ಲೆಹಂಗಾ ಲೆಹಂಗಾ
ಇದು ಲೆಹಂಗಾವು.
ಅದ್ರಲ್ಲಿ ಯಾವ್ದಾದ್ರು ತಗೊಳ್ಳಿ ಬಿಡು.
ಹೇ ಹೇ ಇಡು, ಹಡಸ್ಬೇಡ, ಇಡು ಇಡು ಇಡು.
ಲೆಹಂಗಾಗಳು ಬೇಕಲ್ಲ ಗೃಹಸ್ವಾಮಿಗೆ.
ಬೇಕು ಬಿಡು, ನಾವೇ ಸಪ್ರೇಟ್ ಮಾಡಿ ತೆಗ್ದಿಟ್ಟಿರೋದು.
ಅಪ್ಪ ನಂಗೆ ಲೆಹಂಗಾ
ಸರ್.
ಬೇಕಾಗಿರವೇ ನಾವೆಲ್ಲ.
ಬೇಕಪ್ಪ.
ಹ್ಞೂ, ಅದಕ್ಕೆಲ್ಲ ಸಪ್ರೇಟ್ ಆಗಿ ತೆಗ್ದಿಟ್ಟಿದ್ದು.
ಮತ್ತೆ ಹಂಗಂದ್ರೆ ಅದನ್ನ ಸೆಟ್
ಅಪ್ಪ ನಂಗೆ ಲೆಹಂಗಾ ಬೇಕಪ್ಪ.
ಹಾಂ
ಅಪ್ಪ ನಂಗೆ ಲೆಹಂಗಾ ಬೇಕು.
ಅಪ್ಪ ನಂಗೆ ಲೆಹಂಗಾ ಬೇಕು.
ಇದಾರಲ್ಲೇನಮ್ಮ?
ಹಂಗಲ್ಲ, ಓಡು ನೀ ಓಡ್ಕೋತ ಬಾ ನೀ ಓಡು ನೀ.
ಮನು ಬೈ
Thanks.
ಇದಾಕೋ.
ಹಾಕೋ ಬುಡು ಬುಡು ಬುಡಕ್ಯಾರ
ಮತ್ತೇನಕ್ಕೆ ಬರಕೋಲಿ ಎಷ್ಟು ಮಾಡ್ತಾನೆ?
ಆಡಿಯೋ.
ಮನೆ ಮಲ್ಕ ಮಲ್ಕ ಸಾಕಾಗಿ
ಬೈ. ಆರಾಮಿಲ್ಲ ನಿನಗೂ?
ಹೌದಾ?
ಆಯುಷ್ ಅವರೇ.
ಶೇ ಅಯ್ಯೋ ಕಳ್ಳ ನೀವನ್ನು, ಅಯ್ಯೋ ಕಳ್ಳ ನೀವನ್ನು.
ಅವ್ರ ಮಗ್ ನೋಡಿದ್ರಲ್ಲ, ಅದಕ್ಕೆ ಮಾಡಿದೆ.
ಮೈ ಗಾಡ್, ಗಂಟೆ ಬಿಚ್ಚು ನೀ, ಗಂಟೆ ಬಿಚ್ಚಲು ಬರಲ್ಲ ನಮ್ಮ ಮುಂದೆ ಹೆಂಗೆ ಬಿಚ್ಚುತ್ತೀನಿ? ಮನು ಭಾಯ್, ಸರಿ ವಿನಯ್ ಭಾಯ್.
ಏ ವಿನಯಣ್ಣ,
ಭಾಯ್ ಗಂಟೆ ಬಿಚ್ಚಲಿಕ್ಕೆ ಬರಲ್ಲ, ನೀ ಏನು ಮುಂದೆ ಬಿಚ್ಚತಿ? ಹಾ ಹಾ ಮಲ್ಲು, ಗಂಟೆ ಬಿಚ್ಚಲಿಕ್ಕೆ ಬರ್ಲಾಗ್ಯಾರ ಮುಂದಿನ ಬಿಚ್ಚ ನಂದಿವ.
ಹಂಗೆ
ಗಂಟೆ ಪ್ರಾಕ್ಟೀಸ್ ಮಾಡ್ಕೋಬೇಕು, practice make man perfect.
ಪ್ರಾಕ್ಟೀಸ್ ಇಲ್ಲ. ಮಾಡಲ್ಲ.
Practice make bucket.
ಹಡಸ್ತ ಹಡಸದು ಒಟ್ಟು ಹಡಸದು ಕಾವ್ದ ಕಾವನ ವ್ಲಾಗ್ ಆಗ್ತದ ಇಲ್ಲಿ.
ಏನಿಲ್ಲ ಅಂತ ಹೆಂಗ್ ಹೇಳ್ತೀಯ? ಅಲ್ಲಿ ಮೂರ್ ನಾಲ್ಕಕ್ ಮಾಡ್ಬೇಕು. ಹ್ಞೂ, ತೆಗಿ ಅಂತ.
ಭಾಳ ದಿನ ಆಯ್ತು ವ್ಲಾಗ್ನು ಬಿಡ್ಲಾರ್ದ.
ಸೇಮ್.
ಹಾಕೋ ಪ್ರಗತಿ, ಹಾಕೊಂಡ್ ಬಾ ನೋಡಮ್ಮ ಹೆಂಗ ಅನಸ್ತದ. ಈಗ ಯಾರು ಹಾಕೋ ಅಂದಾರ?
ಹೆಂಗಲ್ಲ,
ಆದರ್ಶ ಪಕ್ಕನ ಅಂತ ಇದ್ದೀನಿ ಇಲ್ಲಿ.
ನಾನು ಅದೇ ಅದ, ನಾನು ಹಾಕೊಂತಿಲ್ಲ ಅದು.
ಇದು ಡ್ರೋನ್ ಅಂತಾರಂಗ.
ಉಲ್ಟಾ ಹಾಕಿದ್ದೀನ. ಇದು ಎಂತ ಮಡಗನ
ಯಾವ್ದು
ಯಾವುದು?
ಇದು.
ಯುಮಿ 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 ಕಾಸ್ಟ್ಯೂಮ್ಗಳ ಭಂಡಾರ ಇಲ್ಲ ಬಾ, ಎತ್ತಿ ಎತ್ತಿ ಅಭ್ಯಾಸ ಆಗಿದೆ.
ಭಾರ ಇದೆ.
ತಾ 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 ಬೈ ತಾ ಬೈ.
ಸರ್, ಅವ್ರಿಗೆ ಹುಷಾರಿಲ್ರಿ, ಜಾಸ್ತಿ
ಠಡಂಗ್. ಇಷ್ಟೆಲ್ಲ ಕಾಸ್ಟ್ಯೂಮ್ಸ್ ಅದಾವ. ನಾನು ಅಷ್ಟು ಎತ್ತಾಗ್ತಿ ಇವತ್ತ? ಹಾ ಚೇತನ್, ಅಷ್ಟು ಎತ್ತಾಗ್ತೀಯಾ? ಏ
ಇದು ನೋಡಿ, ಇದು ಯೂಸ್ ಆಗ್ಬೋದು ಆಗಲ್ಲ.
ಇವು ಒಳಗೆ ಬಡ್ಗಿ ಅದಾವ ಇದು.
ಯೂಸ್ ಆಗ್ತಿಲ್ಲ ಅಂತವೆಲ್ಲ ಸಪ್ ಮಾಡ್ತಾ ಹೋಗ್ತಿರ್ಲಿ, ಓಕೆನಾ?
ಹ್ಞೂ
ಅದು ನಿಮ್ಮ ತಲೆಗೆ ಬರ್ತಿರ್ಬೇಕದು. ಪ್ಯಾಂಟ್ ಎಲ್ಲ ನೀನು ತೆಗಿತೀರಮ್ಮ, ಆ ಥರ ತೆಗಿತೀರಿ. ಅದು ಇದು ಯೂಸ್ ಆಗಲ್ಲ ಇದು.
ಏ ಯಾಕೆ ಫೋನ್ ಸೈಲೆಂಟ್ ಮಾಡ್ರ ಯಾರ್ದು?
ಮೀ my husband.
ನೀ Correct ಅವರೇ ಅದಾರ ಹೋಗು.
ಯಾವ ಡ್ಯಾನ್ಸ್ಗೆ?
ಎಂಟ್ರಿ ಡ್ಯಾನ್ಸ್ ಸಿಗಲ್ಲ.
ಅದು ಬೇಡ, ಅದು ಬೇಡ.
ಚೆನ್ನಾಗಿದ್ರೆ ಇದು ಬೇಡ.
ಜುಬ್ಬ
ಇಲ್ಲಿ ಇಲ್ಲಿ ಇರೋದು
ಹ್ಮ್
ಜುಬ್ಬಾನು ಬೇಡ.
ಈ ಯಾವುದು ಟ್ಯಾಕ್ಸ್ ಫ್ರೀ ಇರ್ತೈತಲ್ಲ.
ಇಲ್ಲ ಇಲ್ಲ
ಭೈ, ನೇ ನಿನ್ನೆ ಎಷ್ಟೊತ್ತಿಗೆ ಹೋಗಿ ಬೈ?
ಚೇತನ್ ಬಾಯ್
ಏನೋ ದಾರ ತರ್ಬೇಕಂತ ದಾರ ತಗೊಂಡ್ ಬರ್ಲಿಕ್ಕೆ ಹೊಂಟೀನಿ. ಬರವ್ವ ಬೈ ಕಿತ್ತ ಇಸ್ಕು
Thirty five.
Thirty five finally ತೊಗೊಂಡ್ವಿ, ಸಿಕ್ತಿಲ್ಲ. ಐದು ನಿಮಿಷ ತಗೊಂಬಂದಿನಿ ನೋಡ್ರಿ. ಮತ್ತೆ ಕ್ಲಾಸಿಗೆ ಹೋಗೊಮ್ಮೆ ಇವಾಗ. ಗಂಟೆ ಬಿಚ್ಚಲಾರ್ದವ್ರೆಲ್ಲ ಇದು ಮಾಡ್ಕೊ.
ಬೇಡ ಬೇಡ.
ಅದು ಮೊದಲು ಒಳಗಿನ ಚಾಕು ತೆಗಿಯ ನಾವು ಕಾಲಾಗೆಲ್ಲ ಚುಚ್ಚಲಕತ್ತದ
ಹಾ, ಇಂಥವು ಇದು ಇದು
ಎಲ್ಲದದು ಏನೋ ಅದ ನೋಡಿ ಒಳಗಿನ ತೆಗಿಯೋದು.
ಟೋಪಿ ಹುಷಾರು, ಟೋಪಿ ಇದೆ.
ಇದ್ರೊಳಗೆ ಏನೋ ಅದಾವ ನೋಡಿ ಬೈ,
ಯಾರು
ಭಾಂಡೆ ಸಾಮಾನು ಅದ್ರೊಳಗೆ
ಈ ತರ ಆ, ಚಿರಾಗ್ ಇಲ್ಲಿ ಇದು ಈಗ ಬಂದಿರೋದು, ಇದು ಹಾಕ್ಬಿಡೋಣ ಬೇಕಾ?
ಅದು ಚುಚ್ಚತ್ತದ ಎಲ್ಲದದು ರಂಡಿ ಮಗ ಚುಚ್ಚದು ಯಾಕಡೆಯಿಂದ ಬಂದದ ನೋಡು.
ಚಿಕ್ಕ
ಲಂಗೋಟಿ
ಚಡಿ ಪಟ ಪಟ ಚಡಿ ಲುಂಗಿ ಲುಂಗಿ
ಪಟಪಟಿ ಚಡ್ಡಿ, ಪಟಪಟಿ ಚಡ್ಡಿ.
ನೋಡಿದ್ರೆ ಅದು ಬರ್ತದೆ, ಟ್ಯಾಕ್ಸ್ ಫ್ರೀಗೆ ಬರ್ತದೆ ಇದು.
ಅದೇ
ರೇಡಿಯೋ ಹಾಕಿ ಸಾಂಗ್ ಹಾಕಿ ಸ್ನಾನ ಮಾಡೋದು ಯಾವತ್ತಾದ್ರೂ ಕೇಳಿಸ್ಕೊಂಡಿದ್ದೀರಾ ಅಂದ್ರಲ್ಲ, ಅದಕ್ಕೆ ಬರ್ತದೆ ಇದು.
ಆದಷ್ಟು ಟ್ರೈ ಮಾಡು.
ಏ
ನೀನ್ ಎತ್ತಾಕೊಂಡಿದ್ದಂತ
ಎದಕ್ಕಿದು
ರೇಡಿಯೋ
ಹಾಕೋ
ಬೇಡ, ನನ್ನ ಹತ್ರ ಐತಲ್ಲ ಸೇಮ್ ಬೇಕು.
ತಗೋ, ಪೂಜನ್ಗೆ ಇದು ಹಾಕಿದ್ರೆ ನೀನು ಓಡಾಡೋದೇ ಇಲ್ಲ, ಅಲ್ಲೇ ಬಿದ್ದೋಗ್ತಾಳೆ.
ಎಟ್ಟತ್ತು ಹಾಕೋದು.
ಏ, ಅದ್ರಲ್ಲಿ ಇರ್ಬೇಕು ಕಣೋ ಕತ್ತಿ ಒಂದ್ರೆ.
ಏ ಇಲ್ಲ ಅದ ಓ ಕತ್ತಿ ಯಾವ್ದು ಏನೋ ಚುಚ್ಲಕತ್ತಿಲ್ಲ ಈಗ, ಏನೋ ಚುಚ್ಲಕತ್ತ ಅವಾಗಿಂದ.
ಹಾ, ಇದೆ ಇದೆ ಇದೆ. ಕತ್ತಿ ಇದೆಯಾ? ಎಲ್ಲ ಇಲ್ತಿತ್ತಿದೆ.
ಎದಕ್ಕೋ
ತಗೊಳ್ಳಿ
ಈಗ ಮೈ ಗಾಡ್
ಹಾ, ಇದೆ ಇದೆ.
ಚೇತನ್, ಆ ಆ ತರದ್ದು ಕೇಳ್ತಾ ಇದ್ದೀನಿ.
ಚುಚ್ಚದ ಇದು. ಈಗ ಕಬ್ಬಣದ ಚುಚ್ಲಾರ್ದ ಏನ್ ಮಾಡ್ತಂತ ಕೇಳ್ತಲ್ಲೋ ಹಣ ಮಂದಿಯವರ. ಚುಚ್ಚದ ಕಟ್ಗೆದ ಏನಾತಂತ ಕೇಳ್ತಾನ.
ಹಾ ಹೌದು, ಬೇಕು.
ಏ ಮಾಡ ಕಾಣಿಸ್ಬೇಡ
ಏ, ಈ ತರ ಮೇಲೆ ಬೇಕಾ ಚಿರಾಗ?
ಕಾಡ ಕಾಲಕ್ಕ
ಕಾಡರ ಕಾಲಕ್ಕೆ ಬಾಡನ್ ಮಗ ಹೊಟ್ನಂತ ಹಂಗದದು.
ಆ ಶರ್ಟ್ ತೆಗೀರಿ. ಶರ್ಟ್ ಏ ಇದು ಬೇಕಾ? ಇದು ಶರ್ಟ್ ಕೊಟ್ಟಿದ್ಯಲ್ಲ ಇದು.
ಇದು ಕತ್ತಿ ಅವನು ಸಾಮಾನ್ಯಕ ಸಣ್ಣದ ಒಟ್ಟ.
ಇದು ಇದು ನನ್ಗೆ
ಹಾ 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 ಒಲ್ಲದ ಮನಸ್ಸಿಗೆ ಒಲ್ಲದ ಗಂಡ ಮೊಸರಕ್ಕಲ್ಲ ಅಂತ ಇವ್ರಿಗೆ ಹಂಗೆ ನೋಡು. ಹ್ಞೂ ಮತ್ತೆ ಒಲ್ಲದ ಗಂಡಗ ಮೊಸರ ಕಲ್ಲು.
ಮೊಸರು ಕಲ್ಲಿರುತ್ತೆ.
ಕ- ಕಲ್ಲನ್ನ ಬರುತ್ತಾ ಮೊಸರಲ್ಲಿ?
ಬರುತ್ತೆ.
ಯಾ ಯಾರ್ದು ಹೇಳಿ ಮೊಸರ ಕಲ್ಲು ಬರ್ತಂತಲ್ಲ ಮಾರಾಯ. ಗೊಂಬೆ ಅದಾವು ಯವ್ವ, ದವಿಂದ ಅದಲ್ಲ ಸೇಮ. ಯವ್ವ
ಪಾಪು ಪಾಪು.
ಭಾರಿ ಅದ ನೋಡು.
ಲೇ, ರಾಡ್ ಸಮೇತ ಇಟ್ಟವರೆಲ್ಲ ಲೇ, ಕೋತಿ ನನ್ ಮಕ್ಳು ಪಾಪ. ಅದು ಏನದು
ಯಾರಿಟ್ಟಾರ?
ರಾಡ್ ಸಮೇತ ಇಟ್ಟಾರ ಕಣೋಣ.
ಇದೇನಾ ಸಾಲದ ಮಗು? ಈ ಸಾಲದ ಮಗು ಇದೇನಾ?
ಹಾ ಭಾಳ ಸಲ ಆಗ್ಯದ ಅದಕ್ಕೆ ರಾಡ್ ಇಟ್ರ ಅದಕ್ಕೆ.
ಎಲ್ಲಿ?
ಚಿಗ
ಏನ್ ಹಿಂದ್ ರಾಡ್ ಯಾಕೆ ಹಾಕಿಟ್ರ?
ಲುಂಗಿ ಎಲ್ಲ ಬೇಕು, ಹಗ್ಗ ಲುಂಗಿ.
ಇದು ಇದು ಏನಾರ ರಾತ್ರಿ ನೋಡಿದ್ರೆ ಪಕ್ಕ ಇದಕ್ ನೋಡ್ಬೋದು, ಒಳಗೆ ರಾತ್ರಿ ನೋಡಕ್ಕಾಗಲ್ಲ. ಒಟ್ಟು ಹಡ್ಸದ ಒಂದು
ಏ ಇದು
ಈ ತರ ಬೇಕಾ ಚಿರಾಗ್?
ಕಡಿಬೇಕು ಸಣ್ಣ ದೇವ್ರ ಫೋಟೋ ಇಟ್ರು ಒಳಗೆ.
ಅದು ಬೆಶಿ
ಚಿರಾಗ್ ಈ ತರ ಬೇಕಾ?
ಬೇಕಾಗತ್ತಲ್ಲ
ಯಾಕೆ ಬೈ?
ಅದು ಬೇಡ, ಅದೇನ್ ಬೇಡ ಬಿಡು ಪ್ರಗತಿ.
ಇಲ್ಲಿ ಇಲ್ಲಿ ಶರ್ಟ್ ಎಲ್ಲ ಎಲ್ಲಿಡೋದು? ಇಲ್ಲ,
ಹಾಕೋ ಶರ್ಟ್ ತಲೆ ಮೇಲೆ ಇಟ್ಕೋ.
ಅಲ್ಲಿ ಎಲ್ಲ ಮಿಕ್ಸ್ ಆಗುತ್ತಲ್ಲ.
ಅವ್ರು ಒಳಗಡೆ ಅದು ಬೇರೆ ಕೆಲಸ ನಡೆಸ್ಯಾರ ಅಲ್ಲಿ, ಇದು ನಮ್ಮ ಕೆಲಸ ಅದು.
ಸರಿ, ಇವಾಗ ಮಿಕ್ಸ್ ಆಗಿದೆಯಲ್ಲ, ಹಾಕು.
ಏ ಅದು ಅದು ಸಪ್ರೇಟ್ ಇಡು. ಅದೇನಕ್ಕೋ ಬೇಕು ಅನ್ಕೊಂಡ್ವಲ್ಲ.
ಏ ಇದು ಚಿರಾಗ್ ಕ್ಯಾಚ್, ಚಿರಾಗ್ ಇದು ನಿಂಗೋಸ್ಕರ
ಎಂದು ವ್ಲಾಗ್ ಮಾಡಿದಿಲ್ಲ ಒಂದನ ಮಾಡಿಲ್ಲ? ಯಾವ್ದು ನೋಡಿನ ಯೂಟ್ಯೂಬ್ದಾಗ ಯಾವ್ದೋ
ಏ ಮಾಡಿಲ್ಲ.
ಕೊಟ್ಟಿದ್ದೀನಿ, ಇಟ್ಕೋಬೇಕು.
ಮಾಡಿಲ್ಲ?
ಏನದ?
ಯಾರಿಗೆ ಗೊತ್ತು, ಒಳಗೆ ಏನಾರ ಕಟ್ಟಿಟ್ರ ನೋಡು. ಅಕ್ಕಿ ಅಕ್ಕಿ ಅವ ಅಕ್ಕಿ ಅದಾವ.
ವೆರಿ ಗುಡ್, ಸಖತ್ತಾಗಿ ಕ್ಯಾಚ್ ಮಾಡ್ತಿರ್ತೀರ.
ನಮ್ಮ ಕಾಲೇಜ್ ಅದು ಇಟ್ಟಂಗ
ಅದು ಚಿರಾಗಿ
ಹ್ಞೂ,
ಕಾಲೇಜ್ ಅದು.
ಹ್ಮ್
ಮಾಟ ಮಂತ್ರ ಮಾಡ್ಲಿಕ್ಕೆ ಇಟ್ಟಿರ್ತಾರೆ ನೋಡು, ಹಂಗಾಗ್ಯಾವ.
ಅಲ್ಲೇ ಹಾಕ್ರಮ್ಮ, ನಿಮ್ಗೆ ಎಲ್ಲಿ ಸಪ್ರೇಟ್ ಇಲ್ಲ ಹಾಕಿ.
ಸುರೇಶಿ ಬಿಡ್ರಿ
ಚಿನ್ನ ಚಿನ್ನ ಸ್ಟೆಪ್ ಒಳದು ಹಾಕಿಂದು.
ಯಾ ಅಯ್ಯೋ ಅಯ್ಯೋ ಅಯ್ಯೋ, ಕುಚ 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 ಕುಚ.
ಅಯ್ಯೋ ಅಯ್ಯೋ
ಕಡೆ ಹಾಕು ಅಲ್ಲಿ.
ಎಷ್ಟದ ಇಲ್ತಾ ಈ ಕಡೆ ಇಲ್ತಾ ಕನೆಕ್ಟ್ ಮಾಡ್ಕೊಡು ಅಷ್ಟು ಕೊಡು ಇಲ್ಲಿ ಇಲ್ಲಿ.
ಅವ್ರು ವಿಡಿಯೋ ಮಾಡ್ತಾವ, ಕೊಡ್ಕೊಡು.
ಏ ವಿಡಿಯೋ ಅಲ್ಲ ಅಪ್ಪ, ಅಲ್ಲ ಇಡ್ತೀನಿ, ಇಲ್ಲ ಇಲ್ಲಿ ಇಡ್ತೀಂತ ಆ ಥರದ್ದು ಏನೋ ಮಾಡ್ತಿಲ್ಲ.
ಹಾಕೊಳಕದ್ನಾ? ಇಲ್ಲಿ ಇಲ್ಲಿ
ಇದು ಬೇಕು ಬೈ,
ಮಾತಾಡ್ತೇನೆ.
ಬೇಡ ಬೇಡ ಬೇಡ.
ಅದೇ ಇದು ಬೇಕಾಗಲ್ಲ ಈ ಥರ
ಇಮ್ಯಾಜಿನೇಷನ್ ನಿನ್ ಮೇಲೆ ಹೆಸರು ಆದರ್ಶ್.
ಇರೋದು.
ಏ ಅದು ಅದು ಇದು ತಗೋ ಚಿರಾಗ.
ಡಾರ್ಲಿಂಗ್ ಡಾರ್ಲಿಂಗ್ ಸಾಕ್ಬೇಕಲ್ಲ.
ಬೇಕಾಗುತ್ತೆ ಅದು. ಇರಿ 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 ಅದು.
ಹಾಗೆ ಹೋಯ್ತಾ ಇಷ್ಟೆಲ್ಲ ಎಷ್ಟು ಅವಲ್ಲ ಓ ಮಾರ ಕಾಸ್ಟ್ಯೂಮ್ಸ್ನ. ಇನ್ನೂ ಎರಡು ಬ್ಯಾಗ್ ತೆಗ್ದಿಲ್ಲ ಅಲ್ಲಿ, ಒಂದು ಬ್ಯಾಗ್ ಅದ ಅಲ್ಲೊಂದು ಅದ, ಇನ್ನೂ ಬೆಜ್ಜನ್ ಅದ ಒಳಗೆ.
ತಗೋ.
ಏನಮ್ಮ ಸುರೇಶ್, ಅದು ಏನ್ ಸುರೇಶ್?
ಹಾ ಬಾಟಮ್ ಇದು,
ಕೊಟ್ಟಲ್ಲ ಮೂಡು.
ಇಲ್ಲೇ ಹಾಕು.
ಇದು ಪ್ಯಾಂಟು,
ಇಲ್ಲ, ಬೇಡ.
ಡಾರ್ಲಿಂಗ್ ಡಾರ್ಲಿಂಗ್.
ಅದಕ್ಕೆ ಪ್ಯಾಂಟ್ ಕೊಣ ಇದು.
ಗೈಸ್ ಸೆಗ್ರಿಗೇಟ್ ಮಾಡ್ರಿ ಇದು.
ಶರ್ಟ್ಗಳು ಬೇಕಾ ಚಿರಾಗ?
ಪ್ರಗತಿ ಸೆಗ್ರಿಗೇಟ್ ಮಾಡು.
ಶರ್ಟ್ಗಳು ಬೇಕಾ ಚಿರಾಗ?
ಏನದು?
ಬಂದರು ಬಂದರು ಭಾವ ಬಂದರು.
ಹಲೋ ಬನ್ನಿ ಇಲ್ಲಿ.
ಇವರು ಎಷ್ಟದಾವು ಇಲ್ಲೇ ಪಾಸ್ ಮಾಡ್ಲಾ ಏನು ಕೊಡ್ತಿ? ಏ ಏನಾಯ್ತು?
ಅವಳ ತಲೆ.
ನೋಡಿ ಹಸ್ತಿದ್ದೀನಿ ನಾನು, ನಿನ್ನ ಇದು ಮಾಡಕ್ ಹೋಗ್ಬೇಡ. ನೋಡಿ ಹಸ್ತಿದ್ದೀನಿ, ನೋಡಿ ಹಸ್ತಿದ್ದೀನಿ.
ಪೂಜನ್ ತಲೆ ಮೇಲೆ ಹಾಕೋ ತಾನು.
ಒಟ್ಟು ಡವ್ ನೋಡಿ ಹಸ್ತಿದ್ದೀನಿ ನಾನು, ಇಲ್ಲಿ ಹಸ್ತಿದ್ದೀನಿ, ನಿನ್ನ ತಲೆನೇ ಏನಾಗಿರಲಿಲ್ಲ.
ಸೆಟ್ಟ ಅದು.
ಹಾ, ಇದು ಅಮ್ಮ ಟಿ ಶರ್ಟ್ ಹಾಕು.
ಟೀ ಶರ್ಟು ಯಾರಿಗೆ?
ಟಿ ಶರ್ಟ್ ಬೇಕು ಬೇಕು ಬೇಕು, ಟ್ಯಾಕ್ಸ್ ಫ್ರೀ ಬೇಕು.
ಟ್ಯಾಕ್ಸ್ ಫ್ರೀಗ ಇವನಿಗೆ ಬೇಕಾಗ್ತದ.
ಹಾ,
ಯಾರಿಗೆ? ಗುರು ಗುರು ನಡೀತದೆ.
ಗುರುಗಲ್ಲ, ಇವಂಗೆ ಹಾಕ್ಸ್ತೀನಿ ನಾನು.
ಜಿಮ್ ಬಾಯ್ಗ ಕುಡ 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 ಕುಡಕು ತೆಗಿ ಒಳಗಿಂದು ಶರ್ಟ್ ಅದ ನೋಡಿದು, ರೇಷ್ಮೆ ಶರ್ಟ್,
ಇದ್ರಲ್ಲಿ ಏನೇನು
ಹೊಸ ಹೊಸದು
ರೇಷ್ಮೆ ಶರ್ಟ್ ಅದ,
ಇದೇ ಹೊಸದ
ಯೂಸ್ ಆಗಲ್ಲ.
ಯೂಸ್ ಆಗಲ್ಲ. ಇದು ಇದು ಶರ್ಟ್ ಅದ, ಇಷ್ಟು ದೊಡ್ಡದಿಟ್ರೇನು?
ಇಲ್ಲ, ಪ್ಯಾಂಟ್
ಎಲ್ಲ ಹೊಸದೇ ಹಾಕೊಂಡ್ ಮಾಡ್ಬೋದಲ್ಲ
ಜುಬ್ಬ ಪೈಜಾಮ ಅದ,
ಚಿರಾಗ
ಚಿರಾಗ್?
ಹೊಸ ಪ್ಯಾಂಟ್ ಅದಾವ
ಅಷ್ಟು ಪ್ಯಾಂಟೇನಾ?
ಟ್ಯಾಕ್ಸ್ ಫ್ರೀ.
ಪ್ಯಾಂಟ್ ಎತ್ತಿಡಮ್ಮ.
ಪ್ಯಾಂಟ್ ಹೆಂಗದ?
ಹಾ, ಇಲ್ಲಿ ಇಲ್ಲಿ ನೋಡೋಣ
ಬೈ, ಹೊಸ ಪ್ಯಾಂಟ್ ಅವ ಇವು. ಏ ದೆವ್ವಿಗೆ ಹಾಕ ಬೈ, ಸೈನಿಕರಿಗೆ ಹಾಕ್ತೋಡು ಹೊಸ ಪ್ಯಾಂಟ್ ಮ್ಯಾಗ ಇಟ್ಕೊಳ್ತಾರೆ.
ತೆಗಿ ತೆಗಿ ತೆಗಿ
ನೋಡೋಣ.
ಹ್ಞೂ
ನೋಡು, ಒಳಗಡೆ ಬೇರೆ ಬೇರೆ ಇರುತ್ತೆ.
ಇಲ್ಲ, ಬಟ್ಟೆ ಎಲ್ಲ ಹಿಂಗೆಲ್ಲ ಹಿಂಗಿಂಗವೆ ಇಲ್ಲಿ ಯೂಸ್ ಮಾಡ್ತಾರೆ.
ಹಾಯ್ ಬ್ರೋ, ದರ್ಶನ್ ಅಂತ ಇವ್ರ ಹೆಸರು.
ಹಾ, ಹಾಕಮ್ಮ.
ಬಿಂಗಲ್
ಬೇರೆ.
ಬಿಂಗಲ್ ಬಂಗಾರಿ
<laughs>
ಇದೆ ನೈಟಿ.
ನೈಟಿ ನೈಟಿನೇ ಅದ ಬ್ರೋ. ನೈಟಿ ಅಲ್ಲ ಭೈ, ಹಂಗೆ ಅದ ಅದು, ಹಂಗೆ ಅದ ನೈಟಿ ಅಲ್ಲ.
ಚಾರ್ಜರ್.
ಇಲ್ಲ ಇಲ್ಲ, ನಮ್ಮ ಕ್ಲಾಸಿನ ಹಿರಿಯ ಮನುಷ್ಯ ನಾವ, ಹಿರಿಯ ಮನುಷ್ಯ ನಮ್ಮ ಕ್ಲಾಸಿಂದ.
ಚಿಗೋ
ಅದಲ್ಲ ಅಲ್ಲ, ಬೇಡ
ಚಿಗಾರ್.
ಬೇಡ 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 ಬೇಡ.
ಏ ಮ- ಎಲ್- ಆದರ್ಶ್, ಆದರ್ಶ್, ಇಲ್ಲಿ ಆದರ್ಶ್, ಆದರ್ಶ್, ಆದರ್ಶ್.
ಬೇಕಾತ ನೋಡು. ಹಾ, ಕತ್ರಿ ಕೊಡು, ದೊಡ್ಡದು ಬೇಕಾಗ್ತದ.
ಆದರ್ಶ್, ಆಯ್ತು ಆದರ್ಶ್.
ಹಾಂ, ಚಲೋ ಕಾಣಿಸ್ತದ. ರೆಂಟ್ ದಿನಕ್ಕೆ ನೋಡ್ರಿ, ಅಷ್ಟು ಬಟ್ಟೆ ಆಗ್ಯಾವ ಪೂರ, ಎಷ್ಟು ಡಿಗ್ಗಿ ಬಟ್ಟಿ. ಯಾ
ಒಂದು ಕೇರಿಲ್ಲ ಅಂದ್ರೆ ಎರಡೆರಡು ಮೂರ್ ಮೂರ್ ಸಾವಿರ ನಾಲ್ಕು ಸಾವಿರ ಇರುತ್ತೆ ನೋಡ್ರಿ ಹೆಂಗೈತಿ ಇದು.
ಏನದು?
ಸೌಕರ ಮಕ್ಕೊಳದಲ್ಲಿ ಫುಲ್ಲ ಒಂದು ಚಿಂತೆ. ಇಷ್ಟೆಲ್ಲ ನಾವು ನೋಡಿ, ಇಲ್ಲೆಲ್ಲ ಕಾಸ್ಟ್ಯೂಮ್ ಹುಡ್ಕಾಡ್ಲಕತ್ತೀವ್ರು, ಯಾವ ಡ್ರೆಸ್ ಚಲೋ ಅನಿಸ್ತದ, ಇದೇನು ಮಾಡ್ತದ ನೋಡ್ಲಕತ್ತಾರ ಅವ್ರು.
ಮಾಡ್ಕೊಂಡು ಹೋಗ್ಲಿ ಬಿಡತ್ತೆ.
ಹಾಂ, ನಾವು ಕಾಸ್ಟ್ಯೂಮ್ ಹುಡ್ಕಾಡ್ಲಕತ್ತಾರ ಅವ್ರು, ಆ ಬ್ಲೌಸ್ ಚೆನ್ನಾಗದ, ಈ ಸೀರೆ ಚೆನ್ನಾಗದ ಅಂತ ಕೂತ್ಕೊಂತಾರ ಅವ್ರು. ಅದಕ್ಕೆ ಹುಡುಗಿಯರೆ ಕರ್ಕೊಂಡು ಏನಕ್ಕೆ ಕೆಲಸ ಮಾಡ್ಲಕ್ಕೆ ಹೋಗ್ಬಾರ್ದು. ಅಷ್ಟು ಇನ್ನೂ ಎಷ್ಟು ನೋಡ್ರಿ ಕಾಸ್ಟ್ಯೂಮ್ ಎಲ್ಲ ಇಲ್ಲಿ ಪೂರ ತುಂಬ. ಇದು ಫುಲ್ ಚೀಲ, ದೊಡ್ಡ ಚೀಲ ಕಾಸ್ಟ್ಯೂಮ್, ಇಲ್ಲಿ ಕಾಸ್ಟ್ಯೂಮ್ ಫುಲ್, ಅಲ್ಲೂ ಚೀಲ ಕಾಸ್ಟ್ಯೂಮ್, ಇನ್ನು ಅಲ್ಲೂ ಅಷ್ಟು ಕಾಸ್ಟ್ಯೂಮ್. ಯಪ್ಪ, ಬೇಕಾತವ್ರಿ ನಾಟಕದಾಗ ಬೇಕಾತವ ಎಲ್ಲ ಹುಡುಕ್ಬೇಕಲ್ಲ. ಇದು ಇದೆಲ್ಲ ಇಷ್ಟದ್ರಾಗ ಹಾಕ್ಬಿಟ್ಟಿವಿ, ಪ್ಯಾಕ್ ಮಾಡಿವೆಲ್ಲ.
ಹೋಗು. ಅದು ಇದು ಕನ್ನಡಿ ತರ ಆಗುತ್ತಲ್ಲ.
ಅವ್ರೇನೋ ಆಟ ಆಡ್ಕೊತ ಮುಗ್ದೋಯ್ತು.
ಬ್ರೋ, ಅದನ್ನು ತೆಗ್ದು ಈ ಕಡೆ ಇಡು, ಐತಿರ ಅದು ಬೇಕಾಗಿರಲ್ಲ.
ಈ ವ್ಲಾಗ್ ಇಷ್ಟ ಆಯಿತು. ಮತ್ತು ಮುಂದಿನ ನೋಡಿದೆ ಸಿಗಮ್ಮಿ. ಸ್ಟೇಟ್ ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.